ಗುಂಡಿಗಳ ರಾಜ್ಯ ಸರ್ಕಾರಕ್ಕೆ, ಗುಂಡಿಗಳ ರಾಜ್ಯ ಸರ್ಕಾರಕ್ಕೆ, ಗುಂಡಿಗಳ ರಾಜ್ಯ ಸರ್ಕಾರಕ್ಕೆ.
ಸ್ವಲ್ಪ ಅಗಲ ಅಗಲ, ಸ್ವಲ್ಪ ಅಗಲ, ಸ್ವಲ್ಪ ಅಗಲ ಅಗಲ ಅಗಲ.
ಸರ
ಗುಂಡಿ ಮುಚ್ಚದ ಕಾಂಗ್ರೆಸ್ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಗುಂಡಿ ಭಾಗ್ಯ ಕೊಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಸ್ವಲ್ಪ ಈ ಕಡೆ ನೋಡ್ರಣ್ಣ, ಈ ಕಡೆ, ಈ ಕಡೆ, ಈ ಕಡೆ ನೋಡ್ರ ಒಂದ್ ಸ್ವಲ್ಪ ಈ ಕಡೆ. ಈ ಕಡೆ ನೋಡ್ರಿ, ಈ ಕಡೆ, ಈ ಕಡೆ ಸ್ವಲ್ಪ ಅಗಲ ಅಣ್ಣ, ಸ್ವಲ್ಪ ಅಗಲ.
ರಾಹುಲ್
ಸ್ವಲ್ಪ ಈ ಕಡೆ ನೋಡ್ರಿ, ಈ ಕಡೆ, ಈ ಕಡೆ.
ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಜಿಲ್ಲೆ ಎಲ್ಲ ಗುಂಡಿಗಳಲ್ಲಿ ಗಿಡ ನೆಡ್ತಕ್ಕಂಥ ಕಾರ್ಯಕ್ರಮವನ್ನ ಭಾರತೀಯ ಜನತಾ ಪಕ್ಷ ಹಮ್ಮಿಕೊಂಡಿದೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಟ್ಟು ನನ್ನ ಮಾತನ್ನು ಮುಗಿಸ್ತೇನೆ.
ಜಿಲ್ಲೆ ಅಧ್ಯಕ್ಷರಿಗೆ ಧನ್ಯವಾದಗಳು. ಈಗ ಎಲ್ಲ ಕಾರ್ಯಕರ್ತರಲ್ಲಿ ವಿನಂತಿ ಮಾಡ್ಕೊತೀನಿ, ಈ ರೋಡನ್ನ ಒಂದು ಹತ್ತು ನಿಮಿಷ ಕುತ್ಕೋಬೇಕು. ಈ ರೋಡಿಗೆ ಬಂದು ಎಲ್ಲರೂ, ಈ ಎಲ್ಲರೂ ದಯವಿಟ್ಟು ಈ ರೋಡ್ ಬರ್ರಿ. ಸಚಿನ್, ಈ ಕಡೆ ಬರ್ರಿ. ಕಾಂತು. ಭಾರತೀಯ ಜನತಾ ಪಕ್ಷಕ್ಕೆ, ಗುಂಡಿಗಳ ಜನಕ ಸಿದ್ದರಾಮಯ್ಯ ಜನಕ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಗುಂಡಿಗಳ ಜನಕ ಸಿದ್ದರಾಮಯ್ಯ ಸರ್ಕಾರಕ್ಕೆ. ನಿರಂತರ ಭ್ರಷ್ಟಾಚಾರದಲ್ಲಿ ತೊಡಗಿದ್ರು ಕಾಂಗ್ರೆಸ್ ಸರ್ಕಾರ ಜೀವಕ್ಕೆ ಸಂಚಕಾರ. ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರ ಜೀವಕ್ಕೆ ಸಂಚಕಾರ. ದಿವಾಳಿ ಎದ್ದ ಸರ್ಕಾರಕ್ಕೆ, ಜನತೆಗೂ ಕೂಡ ದಿವಾಳಿ ಹಬ್ಬಿಸಿದ ಸರ್ಕಾರಕ್ಕೆ ಮಾತಾಕಿ.
ರಾಜ್ಯವನ್ನು ದಿವಾಳಿ ಮಾಡಿದ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಕರ್ನಾಟಕಕ್ಕೆ ಗುಂಡಿ ಭಾಗ್ಯವನ್ನು ಕೊಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಮಾತಾ ಕಿ ಭಾರತ್ ಮಾತಾ.
ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ಗುಂಡಿ ಬಿದ್ದಿದ ಅಭಿವೃದ್ಧಿಗೊಳಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಎಲ್ಲರೂ ದಯವಿಟ್ಟು ನಿಂತ್ಕೋಬೇಕು ಮತ್ತು ಜೋರ್
ಇಲ್ಲಿ ಕೊಡ್ರಿ, ಮ್ಯಾಗಿಡ್ರಿ, ಹಿಂದಿಡ್ರಿ.
ನರೇಂದ್ರ ಮೋದಿ ಅವರಿಗೆ ಭಾರತ್ ಮಾತಾ ಕಿ. ಪಕ್ಷಕ್ಕೆ ನರೇಂದ್ರ ಮೋದಿ ಅವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಗುಂಡಿ ಮುಚ್ಚದ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಜನತಾ
ಭಾರತ್ ಮಾತಾ ಕಿ. ದಯವಿಟ್ಟು ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ರಾಷ್ಟ್ರೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಕಾಂಗ್ರೆಸ್ ಸರ್ಕಾರ ಜೀವ ತೆಗೆಯುವ ಸಂಚಕಾರಕ್ಕೆ, ಕಾಂಗ್ರೆಸ್ ಸರ್ಕಾರ ಜೀವಕ್ಕೆ ಸಂಚಕಾರ, ಜನಕ ಕಾಂಗ್ರೆಸ್ ಸರ್ಕಾರಕ್ಕೆ, ಗುಂಡಿಯಿಂದ ಗುಂಡಾಂತರ ಸೃಷ್ಟಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಗುಂಡಿಯಿಂದ ಗಂಡಾಂತರ, ಗುಂಡಿ ಮುಚ್ಚಿದ ಕರ್ನಾಟಕದ ಘನತೆ ಹಾಳು ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಗುಂಡಿ ಮುಚ್ಚಿದ ಕರ್ನಾಟಕ ಘನತೆ ಹಾಳು ಮಾಡಿದ ಕಾಂಗ್ರೆಸ್ ಸಂಚಾರಕ್ಕಿಲ್ಲ ಸಮರ್ಪಕ ರಸ್ತೆ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ ಪ್ರತಿಭಟನೆ ಕುರಿತು ಮಹಾನಗರ ಪಾಲಿಕೆ ಸದಸ್ಯರಾದ ರಾಹುಲ್ ಜಾಧವ್ ಅವರು ಒಂದೆರಡು ಮಾತುಗಳನ್ನು ಆಡ್ಬೇಕಂತ ಅವರಲ್ಲಿ
ವಿಜಯಪುರ ಜಿಲ್ಲೆಯ ವತಿಯಿಂದ ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷ ನೇತೃತ್ವದಲ್ಲಿ ಹಾಗೂ ನಗರ ನಗರಾಧ್ಯಕ್ಷ ನೇತೃತ್ವದಲ್ಲಿ ಸಮಸ್ತ ಎಲ್ಲ ನನ್ನ ಮಟ್ಟಿಗೆ ಒಂದು ಮೂವತ್ತೈದು ನಲವತ್ತು ಎಂ ಎಲ್ ಎ ರಾಜೀನಾಮೆ ಕೊಡೋರು ಡಿಸೆಂಬರ್ ಮಟ್ಟ. ಯಾಕಂದ್ರೆ ಸರ್ಕಾರದ ರೊಕ್ಕ ಇಲ್ಲ. ನಾವು ನೋಡಿರ್ಬೋದು, ನಮ್ಮ ಮಹಾನಗರ ಪಾಲಿಕೆ ದುಡ್ಡು ನಾವು ಅವ್ರಿಗೆ ಕೊಟ್ಟಿರ್ತೀವಿ, ನಮ್ಮ ಅಮೌಂಟ್ ನಮಗೆ ಕೊಡ್ತಾ ಇಲ್ಲ. ಬಹಳ ವಿಚಿತ್ರ.